ಎಲ್ಲರಿಗೂ ನಮಸ್ಕಾರ, Sunitha YouTube ಚಾನಲ್ಗೆ ಸ್ವಾಗತ. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಒಂದು ಚಾನಲಲ್ಲಿ ಇವತ್ತು ನಾನು ಯೂಟ್ಯೂಬ್ ಕಡೆಯಿಂದ ಎರಡು ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟಲ್ಲಿ ಎರಡು ಅಪ್ಡೇಟ್ ಬಂದಿದೆ. ಅಪ್ಡೇಟ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪ ಅಪ್ಡೇಟು ಏನು ಬಂದಿದೆ ಅಂದರೆ, ಒಂದು ಗುಡ್ ಅಂತಲೇ ಅನ್ಕೊಬೋದು, ಇನ್ನೊಂದು ಬ್ಯಾಡ್ ಅಂತಲೇ ಅನ್ಕೊಬೋದು. ಯಾಕೆಂದರೆ ಕೆಲವರಿಗೆ ಅದು ಬ್ಯಾಡಾಗಿಯೇ ಇರುತ್ತೆ, ಹಾಗಾಗಿ ಎಲ್ಲರಿಗೂ ಅಂತ ಹೇಳ್ತಾ ಇಲ್ಲ, ಕೆಲವರಿಗೆ. ಇದರಲ್ಲಿ ಗುಡ್ ಅಪ್ಡೇಟ್ ಏನಪ್ಪ ಅಂತ ಅಂದರೆ, ನಾವಿವಾಗ ಲೈವ್ ಮಾಡ್ತಾ ಇರ್ತೀವಿ, ಹಾಗೆ ವಿಡಿಯೋಸ್ಗಳನ್ನು ಮಾಡ್ತಾ ಇರ್ತೀವಿ. ನಮಗೆ ಯಾರು ಎಷ್ಟು ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಹೇಳಿ ಗೊತ್ತಾಗೋದಿಲ್ಲ ಅಲ್ವಾ? ಲೈವ್ ಇವಾಗ ನಾವು ಮಾಡ್ತಾಯಿದ್ವಿ ಅಂದರೆ ಅದರಲ್ಲಿ ನೇಮ್ ತೋರಿಸುತ್ತೆ, ಯಾರಿದ್ದಾರೆ ಅಂತ ತೋರಿಸ್ತಾರೆ. ಹಾಗೆ ಕೆಲವರು ಸೂಪರ್ ಚಾಟನ್ನು ಯೂಸ್ ಮಾಡ್ತಾ ಇರ್ತಾರೆ, ಕೆಲವರು ಮೆಸೇಜ್ಗಳನ್ನು ಮಾಡ್ತಾ ಇರ್ತಾರೆ. ಏನು ಮೆಸೇಜ್ ಅಂತ ಹೇಳಿ ತೋರಿಸುತ್ತೆ, ಆದರೆ ಎಷ್ಟು ಸಪೋರ್ಟ್ ಮಾಡ್ತಿದ್ದಾರೆ ಅಂತೇಳಿ ಇದುವರೆಗೂ ತೋರಿಸ್ತಾ ಇರಲಿಲ್ಲ. ಇವಾಗ ಒಂದು ಹೊಸ ಅಪ್ಡೇಟ್ ಬಂದಿದೆ, ಲೀಡರ್ ಬೋರ್ಡ್ ಅಂತ ಹೇಳಿ. ಅದು ಕೆಲವರಿಗೆ ಆಲ್ರೆಡಿ ಯೂಟ್ಯೂಬಲ್ಲಿ ಬಂದ್ಬಿಟ್ಟಿದೆ, ಇನ್ನು ಕೆಲವರಿಗೆ ಇನ್ನೂ ಬಂದಿಲ್ಲ, ಇನ್ನೂ ಅಪ್ಡೇಟ್ ಆಗಿಲ್ಲ. ಅಪ್ಡೇಟ್ ಆಗಿಲ್ಲ ಅಂದರೆ ಒಂದ್ಸಲ ಯೂಟ್ಯೂಬ್ ಸ್ಟುಡಿಯೋಗೆ ಹೋಗಿ ಅಪ್ಡೇಟ್ ಮಾಡ್ಕೊಳ್ಳಿ. ಹಾಗೆ ಇದರಿಂದ ಏನಪ್ಪ ಇದು ಗುಡ್ ನ್ಯೂಸು ಅಂತ ಅಂದರೆ, ತುಂಬ ಜನಕ್ಕೆ ಅನಿಸ್ತಾ ಇರುತ್ತೆ, ತುಂಬ ಜನ ಯೂಟ್ಯೂಬ್ ಚಾನಲ್ ಮಾಡೋರಿಗೆ ಕೂಡ, ಹಾಗೆ ಯೂಟ್ಯೂಬ್ ಚಾನಲಲ್ಲಿ ಸಪೋರ್ಟ್ ಮಾಡೋರಿಗೆ ಕೂಡ ಇದು ಇದ್ದೇ ಇರುತ್ತೆ. ನಾನು ಸಪೋರ್ಟ್ ಮಾಡ್ತಾಯಿದ್ದೀನಿ, ಇವ್ರಿಗೆ ಗೊತ್ತಾಗ್ತಿಲ್ಲ ಅನ್ನೋದು ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡೋರಿಗೆ, ಹಾಗೆ ಯೂಟ್ಯೂಬ್ ಚಾನಲ್ ಮಾಡೋರಿಗೆ ಅಯ್ಯೋ ಲೈವ್ಗೆ ಬರ್ತೀನಿ ಬರ್ತೀನಿ ಅಂತ ಹೇಳ್ತಾರೆ, ಬಟ್ ಸಪೋರ್ಟ್ ಮಾಡ್ತಿದ್ದಾರೆ ಇಲ್ವಾ ಅಂತೇಳಿ ಗೊತ್ತಾಗಲ್ಲ ಅಂತೇಳ್ಬಿಟ್ಟು ಈ ಲೀಡರ್ ಬೋರ್ಡಲ್ಲಿ ಬಂದು ತೋರಿಸುತ್ತೆ, ನೀವು ಯಾರು ಎಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವರಿಂದ ಎಷ್ಟು ಮನಿ ನಿಮಗೆ ಇದಾಗ್ತಾ ಇದೆ ಅನ್ನೋದನ್ನು ತೋರಿಸುತ್ತೆ. ಇವಾಗ ಯೂಟ್ಯೂಬ್ ಕಡೆಯಿಂದನೇ ಅವರಿಗೆ ಒಂದು ರ್ಯಾಂಕ್ ಅಂತ ಕೊಡ್ತಾರೆ, first rank, second rank, third rank, fourth rank ಅಂತೇಳಿ ಕೊಡ್ತಾರೆ. ಹಾಗೆ ಫಸ್ಟ್ ರ್ಯಾಂಕ್ ಇದ್ದವರಿಗೆ ಒಳ್ಳೆಯ ಒಂದು ಪೊಸಿಷನಲ್ಲಿ ಕೂಡ ಅವರು ತೋರಿಸ್ತಾರೆ. ತುಂಬಾ ಅವರಿಗೂ ಕೂಡ ಲೈವ್ ಸ್ಟ್ರೀಮ್ ಮಾಡೋರಿಗೆ, ಲೈವ್ ನೋಡೋರಿಗೆ ಕೂಡ ಖುಷಿಯಾಗುತ್ತೆ. ಓ, ನಾವು ಸಪೋರ್ಟ್ ಮಾಡ್ತಾಯಿದ್ದೀರಿ, ನಮಗೆ ಕೂಡ ನಮ್ಮದು ಕೂಡ ತೋರಿಸ್ತಾ ಇದೆ ಅಂತ ಹೇಳಿ ಒಂದು ಖುಷಿ ವಿಚಾರ ಇದಾಗಿರುತ್ತೆ. ಇನ್ನೊಂದು ಬ್ಯಾಡ್ ನ್ಯೂಸ್ ಏನಪ್ಪ ಅಂದರೆ, ಇವಾಗ ತುಂಬ ಜನ ತುಂಬ ಕೆಟ್ಟ ವಿಡಿಯೋಸ್ಗಳನ್ನು ಮಾಡ್ತಾರೆ ಅಲ್ವಾ? ವ್ಯೂಸ್ಗೋಸ್ಕರ ಇರ್ಬೋದು, ದುಡ್ಡಿಗೋಸ್ಕರ ಇರ್ಬೋದು, ಸಬ್ಸ್ಕ್ರೈಬರ್ಸ್ಗೋಸ್ಕರ ಇರ್ಬೋದು. ಮೇಯ್ನಾಗಿ ಹೇಳಬೇಕು ಅಂದರೆ ದುಡ್ಡಿಗೋಸ್ಕರ ತುಂಬ ಜನ ಬ್ಯಾಡ್ ವಿಡಿಯೋಸನ್ನು ಮಾಡ್ತಾ ಇರ್ತಾರೆ. ಅದರಲ್ಲಿ ತಂಬಿಲನನ್ನು ಬಂದು ಬ್ಯಾಡಾಗಿ ಹಾಕಿರ್ತಾರೆ ಅಲ್ವಾ? ಆ ತಂಬಿಲನನ್ನು ಬ್ಯಾಡಾಗಿ ಹಾಕೋರಿಗೆ ಯೂಟ್ಯೂಬ್ ಕಡೆಯಿಂದನೇ ಅದನ್ನು ಬ್ಲರ್ ಮಾಡ್ತಾರೆ. ಅಂದರೆ ನೀವು ಹಾಕಿರುವಂಥ ತಂಬಿಲನ್ನು ಪೂರ್ತಿಯಾಗಿ ಚೆನ್ನಾಗಿ ಕಾಣಿಸಲ್ಲ, ಬ್ಲರ್ ಮಾಡಿಬಿಡ್ತಾರೆ ಅವರೇ, ಯೂಟ್ಯೂಬ್ ಅವರನ್ನೇ ಮಾಡಿಬಿಡ್ತಾರೆ.
ಅದನ್ನು ನಾವು ಅದರಲ್ಲಿ option blur option on off ಅಂತ ಇರುತ್ತೆ. ಅವರು ಆನಲ್ಲಿತ್ತು ಅಂದರೆ ಅದು ಆಟೋಮೆಟಿಕ್ಲಿ ಬ್ಲರ್ ಆಗುತ್ತೆ. ಟೈಟಲ್ ಏನೂ ಆಗೋದಿಲ್ಲ, ಟೈಟಲ್ ಮತ್ತು ನೇಮ್ ಏನೂ ಆಗೋದಿಲ್ಲ. ಬಟ್ ಆ ತಂಬಿಲನ್ನು ಏನು ನೀವು ಮಾಡಿದ್ದೀರ, ಎಷ್ಟೇ ನೀವು ಚೆನ್ನಾಗಿ ಮಾಡಿದ್ದೀರ ಅಂದ್ರೂ ಅದು ಬ್ಲರ್ ಆಗುತ್ತೆ. ಇದರಿಂದ ಒಂದು ಉಪಯೋಗ ಏನು ಅಂದರೆ, ತುಂಬ ಜನಗಳಿಗೆ, ತುಂಬ ಹೆಣ್ಮಕ್ಳಿಗೆ ಯೂಟ್ಯೂಬನ್ನು ನೋಡೋಕ್ಕಾಗ್ತಾ ಇರಲಿಲ್ಲ. ಈ ಥರ ಎಲ್ಲ ಕೆಟ್ಟದೆಲ್ಲ ಬಂದಾಗ ಅವ್ರಿಗೆ ಒಂದು ಸಲ ಒಂಥರ ಮುಜುಗರ ಆಗೋದು, ಆ ಥರ ಎಲ್ಲ ಆಗ್ತಾಯಿತ್ತು. ಇವಾಗ ಇದೊಂದು ಅಪ್ಡೇಟ್ ಬಂದಿರೋದ್ರಿಂದ ಕೆಲವರಿಗೆ ಬ್ಯಾಡ್, ಕೆಲವರಿಗೆ ಗುಡ್ ಕೂಡ ಇರ್ಬೋದು. ಕೆಲವೊಂದು ಮಕ್ಕಳು ನೋಡ್ತಿರ್ತಾರೆ ಯೂಟ್ಯೂಬನ್ನು, ಆಲ್ಮೋಸ್ಟ್ ಇವಾಗೆಲ್ಲ ಸ್ಟಡಿ ಇರ್ಬೋದು, ಏನೇ ಇರ್ಬೋದು, ಯೂಟ್ಯೂಬ್ ತೆಗೆದು ನೋಡ್ತಾರೆ. ಅಂಥವರಿಗೆ ಈ ಬ್ಯಾಡ್ ಒಂದು ಏನು ತಂಬಿಲನ್ನು ಕಾಣಿಸುತ್ತೆ, ಅದು ಕಾಣಿಸೋದಿಲ್ಲ. ಇದು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಎರಡು ಅಪ್ಡೇಟು. ನಾನು ಕೊಟ್ಟಿರೋವಂಥ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ಹೊಸ ಹೊಸ ಅಪ್ಡೇಟ್ಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. Thank you, thank you so much, thank you for watching.